ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಒಂದು ಯಶಸ್ಸಿನ ಹಿಂದೆ ಅಡಗಿರೋ ಬದಲಾವಣೆಯ ಧ್ವನಿ ಇದು ನಿಮ್ಮ Dhwani ಪಾಡ್ಕಾಸ್ಟ್. ಎಲ್ರಿಗೂ ನಮಸ್ಕಾರ, ನಾನು ಅನುಷಾ. ಸ್ನೇಹಿತರೆ, ಬದುಕು ಬದಲಾಗೋಕೆ ಪವಾಡನೇ ನಡಿಬೇಕು ಅಂತ ಏನಿಲ್ಲ, ಪವರ್ಫುಲ್ ಆಗಿರೋ ಮನಸ್ಥಿತಿ ಇದ್ರೆ ಸಾಕು. ಅಂತಹದೇ ಒಬ್ಬ ಮನಸ್ಥಿತಿ ಇರುವ ವ್ಯಕ್ತಿನ ನಾನಿವತ್ತು ನಿಮ್ಗೆ ಪರಿಚಯ ಮಾಡಿಸ್ಲಿಕ್ಕಿದ್ದೇನೆ. ಇವರು ಬದಲಾವಣೆಗೆ ಇನ್ನೊಂದು ಸಂಕೇತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮಗ್ಯಾಕೆ ಬಿಡುಗುರು, ಆಗಿದ್ದಾಗುತ್ತೆ ಅನ್ನೋರ್ ಮಧ್ಯೆ ಅದೇನಾಗುತ್ತೋ ನೋಡೋಣ ಅಂತ ದಿಟ್ಟ ಹೆಜ್ಜೆ ಇಟ್ಟು ಸಾಮಾಜಿಕ ಸೇವೆಯಲ್ಲಿ ತಮ್ಮನ್ನ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವಂತಹ ಇಮ್ರಾನ್ ಅವರು ನಮ್ ಜೊತೆ ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್, ಜೈ ಭೀಮ್ ಮೇಡಮ್.
ಜೈ ಭೀಮ್ ಸರ್. ನಿಮ್ಮ ಕಿರುಪರಿಚಯ ನಿಮ್ಮ ಧ್ವನಿಯಲ್ಲೇ ಶುರುವಾಗ್ಲಿ ಸರ್.
ಹಾಂ ಮೇಡಮ್
ಹೇಳಿ, ನಿಮ್ ಊರ್ ಯಾವುದು?
ಮೇಡಮ್ ನನ್ನ ನಮಸ್ತೆ, ನನ್ನ ಹೆಸರು ಇಮ್ರಾನ್ ಅಂತ. ನಮ್ಮೂರು ಬಂದು ಉತ್ತರಳ್ಳಿ, ಭುವನೇಶ್ವರಿ ನಗರ.
ಹ್ಮ್ ಹ್ಮ್
ಅಲ್ಲಿ ಎಂಟುನೂರ ಎಂಬತ್ತು ಮನೆಗಳು ಕಟ್ಟಡ ಕಟ್ಟಿದ್ದಾರೆ ಸ್ಲಮ್ ಬೋರ್ಡಿಂದ.
ಹ್ಮ್ ಹ್ಮ್
ಟೋಟಲ್ ನಮ್ಮದು ನಾನ್ನೂರ ಅರವತ್ತು ಮನೆ ಇದ್ದಿದ್ದು, ಜಿ ಪ್ಲಸ್ ಒನ್ ಕಟ್ತೀನಿ ಅಂತೇಳಿ ಸ್ಲಮ್ ಬೋರ್ಡ್ ಅವರು ಜಿ ಪ್ಲಸ್ ಫೋರ್ ಕಟ್ಬಿಟ್ಟು ಕಟ್ಟಿದ್ದಾರೆ. ಅಲ್ಲೊಂದು ನಾವು ನಾವು ಮೋಸ ಹೋದ್ವಿ. ಆ ಟೈಮಲ್ಲಿ ಮನೆ ಡೆಮಾಲೇಷನ್ ಮಾಡೋ ಟೈಮಲ್ಲಿ ನಾವು ಅಡ್ಡ ನಿಂತ್ಕೊಂಡ್ವಿ. ಅಡ್ಡ ನಿಂತ್ಕೊಂಡ ಟೈಮಲ್ಲಿ ನಮ್ಮ ಮೇಲೆ ಎಫ್ ಐ ಆರ್ಗಳು ಹಾಕ್ಸಿದ್ದಾರೆ.
ಹ್ಮ್ ಹ್ಮ್
ಆ ಅಡ್ಡ ಹೋದವ್ರು ನಮ್ಮ ಸಹೋದರಗಳ ಮೇಲೆಲ್ಲ ಎಫ್ ಐ ಆರ್ಗಳು ಹಾಕ್ಸಿ ಇವತ್ತಿಗೂ ಕೋರ್ಟ್ ಓಡಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಇದು ದಿನೇ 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 ನಮ್ಮ ಈ ಸ್ಲಮ್ ಬೋರ್ಡ್ ಅವ್ರದ್ದು, ಅಲ್ಲಿ ಲೋಕಲ್ ರಾಜಕೀಯ ರಾಜಕಾರಣಿ ಅವ್ರದ್ದು ಇದು ನಮ್ಗೊಂಥರ ಪಾಠ ಆಗ್ಬಿಟ್ಟಿದೆ ಮೇಡಮ್. ಅಲ್ಲಿ ಒಂದು ದಿವಸನೂ ಅಲ್ಲಿ ಬೈದ್ ವಾತಾವರಣದಲ್ಲೇ ನೆಮ್ಮದಿನೇ ಇಲ್ಲ. ಅಲ್ಲಿ ಇವತ್ತವರೆಗೂ ಬರೀ ಬೈದ್ ವಾತಾವರಣದ ವಾತಾವರಣದಲ್ಲೇ ಬದುಕ್ತಾರೆ ನಮ್ಮ ಭುವನೇಶ್ವರಿ ನಗರದಲ್ಲಿ ಜನಗಳು ಪಾಪ.
ಹ್ಮ್ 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 ನೀವು ಈ ಸಮಾಜ ಸೇವೆ ಮಾಡ್ಲಿಕ್ಕೆ ಶುರು ಮಾಡಿ ಸಾಧಾರಣ ಎಷ್ಟು ವರ್ಷ ಆಯ್ತು ಸರ್?
ಮೇಡಮ್, ನಾನು ಇದು ಒಂದು ಹದಿನಾಲ್ಕು ವರ್ಷದ ಹುಡುಗನಿಂದಾನು ಕೂಡ ನಾನು ಹೋರಾಟಗಾರ. ನಾನು ಇದನ್ನ ಒಂದು ಹದಿನೈದು ವರ್ಷದಿಂದ ನಾನು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ನನ್ನ ಕೈಯಲ್ಲಿ ಏನಾಗುತ್ತೋ ಒಂದು ಹಳ್ಳಿ ಸೇವೆ ಮಾಡಿಕೊಂಡು, ಮತ್ತು ಎಲ್ಲೇ ಕೂಡ ನಮ್ಮ ಒಂದು ಬಡವ್ರನ್ನ ಏನೇ ತೊಂದರೆ ಮಾಡಿದ್ರು ಕೂಡ ನಾನು ಬಿಟ್ಕೊಡಲ್ಲ. ಕಣ್ಣು ಮುಂದೆ ಅನ್ಯಾಯ ಆದರೂ ಕೂಡ ನಾನು ಅದನ್ನು ಧ್ವನಿ ಎತ್ತಿ ಮಾತಾಡ್ತೀನಿ ಮೇಡಮ್.
ಸರ್, ಯಾಕೆ ಸರ್ ಇವಾಗ ಸಾಮಾನ್ಯ ಜನರು ಅವರಾಯ್ತು ಅವ್ರ ಪಾಡಾಯ್ತು ಅಂತ ಇರ್ತಾರೆ, ನೀವು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಯಾಕೆ ಅನ್ಕೊಂಡ್ರಿ?
ಹಾಂ ಮೇಡಮ್. ಮೇಡಮ್
ನಿಮ್ಗೆ ಯಾರಾದ್ರೂ ಪ್ರೇರಣೆ ಆಗಿದ್ರಾ?
ಹೌದು ಮೇಡಮ್, ಯಾಕಂದರೆ ಕಣ್ಣು ಮುಂದೆ ನಾವು ನೋಡಿದ್ದೀವಿ ಮೇಡಮ್, ತಪ್ಪಿಲ್ಲ ಅಂದರೂ ಕೂಡ ಅವನ ಮೇಲೆ ಸುಮ್ಮ ಸುಮ್ಮನೆ ಕೇಸ್ಗಳು ಹಾಕೋದು, ಅವನೊಂದು ಒಳ್ಳೇದು ಮಾಡ್ತಾವನೆ ಅಂದರೆ ಅವನ್ನ ಜೈಲಿಗೆ ಹಾಕೋದು, ಅವನು ಸ್ಟೇಷನ್ಗೆ ಹಾಕೋದು, ಇಲ್ಲ ಅವ್ರ ಫ್ಯಾಮಿಲಿ ಮೇಲೆ ತೊಂದರೆ ಮಾಡೋದು, ಇಲ್ಲ ಅಲ್ಲಿರೋಂಥ ಬಡವ್ರುಗಳ ಮೇಲೆ ತೊಂದರೆ ಮಾಡೋದು, ಅದನ್ನು ನೋಡಿ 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 ನಮಗೆ ತುಂಬಾ ಸಾಕಾಗ್ಬಿಟ್ಟಿದೆ ಮೇಡಮ್.
ಹ್ಮ್ ಹ್ಮ್
ಅಲ್ಲಿ ಇನ್ನೊಂದು ಒಂದೊಂದು ಮನೆ ಕೂಡ ಎಂಟುನೂರ ಎಂಬತ್ತು ಮನೆ ಇದೆ, ಒಂದೊಂದು ಮನೆ ಕೂಡ ಒಂದೊಂದು ಜೀವ ಇದ್ದಂಗೆ ಮೇಡಮ್.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಅವ್ರನ್ನ ಯಾರನ್ನೂ ಖಾಲಿ ಮಾಡಿಸ್ಬಾರ್ದು ಅಂತ ಹೇಳಿ ಒಂದು ಕಿಚ್ಚಲ್ಲಿ ನಾವು ನಿಂತ್ಕೊಂಡಿದ್ದೀನಿ ಮೇಡಮ್, ಬಿಟ್ಕೊಡಬಾರ್ದು ಅಂತ.
ಹ್ಮ್ ಹ್ಮ್ ಸರ್, ಈ ತರ ಕೆಲಸ ಮಾಡ್ಲಿಕ್ಕೆ ಶುರುವಾದಾಗ ನಿಮ್ಗೊಂಥರ ಭಯ ಕಾಡ್ಲಿಲ್ವಾ ಸರ್, ಮುಂದೊಂದಿನ ನನಗ್ ತೊಂದರೆ ಆಗ್ಬಹುದು ಅಂತ?
ಹೌದು ಹಾಂ ಮೇಡಮ್, ಆಯ್ತದು. ಭಯ ಅಂದರೆ ನಮಗೆ ಏನು ನಮ್ಮ ಪ್ರಾಣದ ಮೇಲಂತೂ ಭಯ ಎನಿ ಟೈಮ್ ಯಾವತ್ತೂ ಭಯ ಇಲ್ಲ ನಮಗೆ.
ಹ್ಮ್ ಹ್ಮ್
ನಮಗೊಂದು ಒಳ್ಳೇದಾಗಬೇಕು ಬಡವರಿಗೆ. ಇವತ್ತಿಗೂ ಹತ್ತು ಜನಕ್ಕೆ ಒಳ್ಳೇದಾದರೆ, ನೂರು ಜನಕ್ಕೆ ಒಳ್ಳೆ ಒಳ್ಳೇದಾದರೆ, ಒಬ್ಬ ಒಬ್ಬನ ಪ್ರಾಣ ಹೋದ್ರೂ ಪರವಾಗಿಲ್ಲ, ಅವರೆಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದು ಒಂದು ಉದ್ದೇಶ ಮೇಡಮ್.
ಹ್ಮ್ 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 ನಿಮ್ಮ ಮೇಲೆ ಎಫ್ I R ಎಲ್ಲ ಆಗಿತ್ತು ಅಂತ ಹೇಳಿದ್ರಿ.
ಹಾಂ ಮೇಡಮ್,
ಸೊ ಆ ಸಂದರ್ಭದಲ್ಲಿ ನಿಮ್ಮ ಮನೆಯವರ ಸ
ಪರಿಸ್ಥಿತಿ ಹಾಂ ಮೇಡಮ್, ಆವಾಗ ನಮ್ಮ ಮನೆಯಲ್ಲಿ ಏನಿಲ್ಲ ಮೇಡಮ್.
ಪರಿಸ್ಥಿತಿ?
ಆಗ ಟೈಮಲ್ಲಿ ನಮ್ಮನ್ನ ಎಫ್ I R ಹಾಕ್ಸಿದ್ರು. ಸರಿ, ನಾವು ಸ್ವಲ್ಪ ಅದು ಸಾಲ ಸೂಲ ಮಾಡಿ ಸರಿ ಅದನ್ನು ಎಫ್ I ಆರ್ಗಳು ಆಗಿತ್ತು, ಅದನ್ನು ನಾವು ಬೇಲ್ ಮಾಡಿಸ್ಕೊಂಡ್ವಿ. ಕೋರ್ಟ್ಗೂ ಅಟೆಂಡ್ ಆಗ್ತಾ ಇದ್ದೀವಿ ಮೇಡಮ್.
ಹ್ಮ್ ಹ್ಮ್
ಅಷ್ಟೇ ಇದನ್ನು ಮಾಡಿದ್ದು ಇದೇ ಸ್ಲಮ್ ಬೋರ್ಡ್ ಅವರು ನಮ್ಮ ಮೇಲೆ ಒಂದು ಸುಮ್ಮ ಸುಮ್ಮನೆ ಸುಳ್ಳು ಇದೆಲ್ಲ ಮಾಡಿ ನನ್ನ ಮೇಲೆ ಎಫ್ I ಆರ್ಗಳು ಹಾಕ್ಸಿ, ನನ್ನ ಮೇಲೆ, ನಮ್ಮ ಗೋಪಿ ಅನ್ನೋ ನಮ್ಮ ಸ್ನೋ ಸೋದರನ ಮೇಲೆ, ಹಾಗೆ ನಮ್ಮ ರಾಜ ಅನ್ನೋ ನಮ್ಮ ಸೋದರನ ಮೇಲೆ, ಹೀಗೆ ಇದೇ ರೀತಿ ನಮ್ಮ ಸೋದರರು ಸುಮಾರು ಜನ ಇದ್ದಾರೆ ಮೇಡಮ್, ಅವ್ರ ಮೇಲೆಲ್ಲ ಎಫ್ I R ಹಾಕ್ಸಿದ್ದಾರೆ.
ಹ್ಮ್ ಸೊ ಅದೇ ಸರ್, ನಿಮ್ಮ ಮೇಲೆ ಎಫ್ I R ಎಲ್ಲ ಆಯ್ತು ಅಂತ ಹೇಳಿದ್ರಲ್ಲ, ಆ ಟೈಮಲ್ಲಿ ನಿಮ್ಮ ಮನೆಯವ್ರ ಪರಿಸ್ಥಿತಿ ಹೇಗಿತ್ತು?
ಹಾಂ ಮೇಡಮ್. ಹಾಂ ಮೇಡಮ್,
ಅವ್ರು ಎಷ್ಟು ಭಯ ಪಟ್ಕೊಂಡಿದ್ರು?
ಹೌದು ಮೇಡಮ್, ನಮ್ಮ ತಾಯಿಯವ್ರಿಗೆ ತುಂಬ ಏಜ್ ಆಗಿದೆ, ಸ್ವಲ್ಪ ಕಾಲಿನ ಪ್ರಾಬ್ಲಮ್ ಇದೆ ಅವ್ರಿಗೆ, ನಡೆಯೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಎಫ್ I ಆರ್ಗಳಾದಾಗ ಯಾಕೆ ಮಗನೇ ನಿನಗೆ ಇದೆಲ್ಲ, ನೀನು ಏನಕ್ಕೆ ನಿನ್ನ ಪಾಡ ನಿನ್ನ ಮನೇಲಿರು, ನಿನ್ಗೆ ಏನಕ್ಕೆ ಬೇಕು ಊರವ್ರ ಸವಾಸ, ನಿನ್ನ ಪಾಡು ನೀನಿರು.
ಹ್ಮ್ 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 ಹ್ಮ್
ಇಲ್ಲಮ್ಮ, ಬಡವ್ರಿಗೆ ಒಳ್ಳೇದು ಮಾಡಬೇಕು.
ಹ್ಮ್
ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಸಂವಿಧಾನದಲ್ಲಿ ನಾವು ಆ ಸಂಘಟನೆಯಲ್ಲಿ ಇದ್ದೀವಿ. ಕರ್ನಾಟಕ ಸಮರಾಸ್ಯ ಸಮಿತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭೀಮಾ ಒಕ್ಕೂಟ ಸಂಘದಲ್ಲಿದ್ದೀನಿ. ನಾನೊಬ್ಬ ಅಲ್ಲೇ ನಾನೊಬ್ಬ ಅಧ್ಯಕ್ಷ ಅಮ್ಮ.
ಹಾ
ಅಧ್ಯಕ್ಷ ಆಗಿ ನಾನು ಎಲ್ಲ ಗೊತ್ತಿದ್ರು ಕೂಡ ನಾನು ಕೈ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲಮ್ಮ.
ಹ್ಮ್
ನನ್ನ ಕೈಯಲ್ಲಿ ಏನಾಗುತ್ತೋ ನಾನು ಸಹಾಯ ಮಾಡ್ತೀನಿ, ಹೋರಾಟ ಮಾಡ್ತೀನಮ್ಮ.
ಹ್ಮ್
ನಿಮ್ಗೇನಿಲ್ಲ, ನಾವು ನಿಮ್ಗೇನು ತೊಂದರೆ ಏನಿಲ್ಲಮ್ಮ, ನಿಮ್ಮ ಪಾಡು ನೀವು ಆರಾಮಾಗಿರಿ ಅಮ್ಮ ಅಂತೇಳಿ ಅಮ್ಮನಿಗೆ ಹೇಳಿದ್ದೀನಿ.
ಹ್ಮ್ ಆದ್ರೂ ನಿಮ್ಮಮ್ಮ ಹೇಳಿದ ಮಾತು ಒಂದ್ ಅಂದ್ರೆ ಸರಿ ಅಂತ ನಿಮ್ಗೆ ಒಂದ್ ಸರ್ತಿನೂ ಅನ್ಸಿಲ್ವಾ?
ಇಲ್ಲ ಸರಿ ಪಾಪ, ಯಾಕಂದರೆ ತಾಯಿ ಅಲ್ವಾ, ಮಕ್ಕಳಿಗೆ ಏನಕ್ಕೆ ನಮ್ಮ ಮಗನಿಗೆ ಈ ಥರ ಏನಕ್ಕೆ ಬೇಕು, ಏನು ಇದೇ ಬರೀ ಇದೇ ಮಾಡ್ಕೊಂಡಿರ್ತಾನಲ್ಲ, ಏನು ಯಾಕೆ ಅಂತ ಕೇಳ್ತಾರೆ, ತಪ್ಪಿಲ್ಲ.
ಹ್ಮ್ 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 ಹ್ಮ್
ಅಷ್ಟೇ ಇದು ನಮಗೆ ಗೊತ್ತಿದೆಯಲ್ಲ, ಅಲ್ಲಿ ಪ್ರತಿಯೊಂದು ಬಡವರು ಇರೋದ್ರಿಂದ ಅವ್ರನ್ನ ಮುಂದೆ ಬಂದು ನಿಂತ್ಕೊಳ್ಳೋ ಅಂಥವ್ರು, ಕಿಚ್ಚಾಗಿ ನಿಂತ್ಕೊಳ್ಳೋ ಅಂಥವ್ರು ಯಾರು ಮುಂದೆ ಬರ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ನಾವು ಮುಂದೆ ನಿಂತ್ಕೊಂಡ್ವಿ. ಯಾವುದೇ ಕಾರಣಕ್ಕೂ ಯಾರನ್ನೂ ಮನೆಗಳು ಖಾಲಿ ಮಾಡೋಕೆ ನಾವು ಬಿಡಲ್ಲ.
ಹ್ಮ್
ಯಾರ್ಯಾರು ವಾಸ ಇದ್ದಾರೆ ಅವ್ರ ಮನೆಗಳು ಅವ್ರಿಗೆ ಕೊಡಬೇಕು ಅಂತೇಳಿ ಒಂದು ಹೋರಾಟನ ತಗೊಂಡ್ವಿ.
ಹ್ಮ್ ಹ್ಮ್
ಏಕಾಏಕಿ ಬಂದರು ಪೊಲೀಸವರು, ಇಮಿಡಿಯೇಟ್ಲಿ ಸಾವಿರ ಜನ ಪೊಲೀಸವ್ರನ್ನ ಕರ್ಕೊಂಡು ಸ್ಲಮ್ ಬೋರ್ಡ್ ಅವರು ಏಕಾಏಕಿ ಬಂದು ಬೆಳಗಿನ ಜಾವ ಆರೂವರೆ ಏಳು ಗಂಟೆಗೆ ಬಂದು ಮನೇಲಿರೋ ಸಾಮಾನುಗಳೆಲ್ಲ ಎತ್ ಬಿಸಾಕಿ ಕಣ್ಣು ಮುಂದೆ ಎಲ್ಲ ರಾದಂತ ಮಾಡಾಕ್ಬಿಟ್ರು.
ಹ್ಮ್ ಹಾ ಹಾ
ಆ ಟೈಮಲ್ಲಿ ನಮಗೆ ಒಂದು ಸಹಾಯವಾಗಿ ಬಂದಿದ್ದು ಅಂಥವ್ರು ನಮ್ಮ Bhaskara sir, commissioner Bhaskara sir ಅವರು, ಹಾಗೆ ನಮ್ಮ ಮಂಜುನಾಥ್ ಸರ್ ಲಾಯರ್ ಅವರು, ನಮ್ಮ ಶರತ್ ಖಾದ್ರಿ ಅವರು, ಹಾಗೆ ನಮ್ಮ ಸಹೋದರರು ಎಲ್ಲ, ನಮ್ಮ ಫ್ರೆಂಡ್ಸು, ನಮ್ಮ ವಿಜಿ, ನಮ್ಮ ಗೋಪಿ, ನಮ್ಮ ಬಾಬಣ್ಣ, ನಮ್ಮ ಶಶಿಯಣ್ಣ, ನಮ್ಮ ನಮ್ಮ ಲಕ್ಷ್ಮಕ್ಕ ಅವರು, ನಮ್ಮ ಹನುಮಂತ, ಹಾಗೆ ನಮ್ಮ ಹನುಮಂತಣ್ಣವರು, ಹಾಗೆ ನಮ್ಮ ವಿಜಿ ಅವರು, ಆಮೇಲೆ ನಮ್ಮ ಬಲರಾಮ್ ಅವರು, ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟರು ಮೇಡಮ್.
ಹ್ಮ್ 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 ಅದೇ ಮನೆ ಡೆಮೊಲಿಷ್ ಆಯ್ತು ಅಂತ ಹೇಳಿದ್ರಲ್ಲ, ಆ ಸಂದರ್ಭದಲ್ಲಿ ಎಷ್ಟೊಂದು ಎಷ್ಟೊಂದು ಚಾಲೆಂಜಸ್ ಫೇಸ್ ಮಾಡಿದ್ದೀರಾ ಸರ್?
ಅದು ಅವತ್ತು ಸ್ಟಾಪ್ ಮಾಡೋದು ಏನು ಯಾವುದೇ ಕಾರಣಕ್ಕೂ. ಹಾಂ ಮೇಡಮ್. ಹಾಂ ಮೇಡಮ್,
ಆಗ ನಿಮ್ ಜೊತೆಯೆಲ್ಲ ಜನಸಾಮಾನ್ಯರ ಬೆಂಬಲ ಹೇಗಿತ್ತು?
ತುಂಬ ಚೆನ್ನಾಗಿತ್ತು ಮೇಡಮ್. ನಮಗೆ ನಮ್ಮ ಭುವನೇಶ್ವರಿ ನಗರದಲ್ಲಿ ಪ್ರತಿಯೊಬ್ಬರು ಕೂಡ ನಾನೊಂದು ಎಲ್ಲೇ ಒಂದು ಹೋರಾಟ ಬರ್ರಮ್ಮ ಎಲ್ಲರೂ ಹೋಗೋಣ ಅಂದರೆ ನಮ್ಮ ಅಕ್ಕ ತಂಗಿದ್ರು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ತಾಯಂದಿರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್.
ನಾನು ಒಂದು ನಾನು ಒಂದು ಮಾತು ಕರೆದ್ರೆ ಎಲ್ಲ ನನ್ನ ಹಿಂದೆ ನಿಂತಿದ್ದಾರೆ. ಇವತ್ತಿಗೆ ಅಲ್ಲಿ ಎಲ್ಲ ವಾಸ ಆರಾಮಾಗಿದ್ದಾರೆ ಅಂದರೆ ಅಲ್ಲಿರೋ ಜನಗಳು ಒಂದು ಶಕ್ತಿ, ಹಾಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಾರ್ಗದರ್ಶನ.
ಹೌದು ಸರ್, ನಾವು ಕೇಳ್ಪಟ್ವಿ ನೀವು ಕರ್ನಾಟಕ ಸಾಮರಸ್ಯ ಸಮಿತಿಗೆ ಅಧ್ಯಕ್ಷ ಆಗಿದ್ದೀರಾ ಅಂತ. ಅದ್ರ ಬಗ್ಗೆ ಹೇಳಿ ಸರ್.
ಹಾಂ ಮೇಡಮ್, ಕರ್ನಾಟಕ ಸಾಮರಸ್ಯ ಸಮಿತಿ ಭೀಮಸೇನ ಒಕ್ಕೂಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಘಟನೆಯಲ್ಲಿ ನಾನು ಅಧ್ಯಕ್ಷ ಆಗಿದ್ದೀನಿ, ಲೇಬರ್ ಅಧ್ಯಕ್ಷ ಆಗಿದ್ದೀನಿ.
ಹ್ಮ್.
ಹಾಗೆ ನಮ್ಮ ಭುವನೇಶ್ವರಿ ನಗರದಲ್ಲಿ ಶಾಖೆ ಕೂಡ ಓಪನ್ ಮಾಡಿದ್ದೀವಿ.
ಹ್ಮ್.
ಅದು ಮಾಡಿರೋದಕ್ಕೆ ಇವತ್ತಿಗೂ ಸ್ವಲ್ಪ ನೆಮ್ಮದಿಯಾಗಿದ್ದೀವಿ ಅಲ್ಲಿ.
ಹ್ಮ್.
ಇಲ್ಲಾಂದರೆ ಪದೇ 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 ತೊಂದರೆ ಮಾಡ್ತಾನೆ ಇದ್ರು ಸ್ಲಮ್ ಬೋರ್ಡ್ ಅವರು.
ಹ್ಮ್.
ಈಗ ನಾವು ಶಾಖೆ ಓಪನ್ ಮಾಡಿದಾಗಿಂದ ಯಾವುದೇ ರೀತಿಯಾಗಿ ನಮ್ಗೆ ತೊಂದರೆ ಏನಿಲ್ಲ ಮೇಡಮ್.
ಹ್ಮ್ ಹ್ಮ್. ನೀವು ಹೇಳಿದ್ರಿ ಪದೇ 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 ತೊಂದರೆ ಮಾಡ್ತಾ ಇದ್ರು. ಆ ಟೈಮಲ್ಲಿ ನಿಮ್ಮ ಮನೋಬಲ ಹೇಗಿತ್ತು ಸರ್?
ಮೇಡಮ್, ಆಗ ನಾವು ಒಂದೇ ಮಾತು ಹೇಳ್ತಾ ಇದ್ವಿ, ಯಾರ್ಯಾರಲ್ಲಿ ವಾಸ ಇದ್ದಾರೆ ಅವ್ರನ್ನ ಯಾರನ್ನೂ ಕೂಡ ನಾವು ಖಾಲಿ ಮಾಡೋಕೆ ಬಿಡಲ್ಲ.
ಹ್ಮ್.
ಯಾವುದೇ ಕಾರಣಕ್ಕೂ ವಾಸ ಇರೋವಂಥವ್ರನ್ನ ಬಡವರಾಗಿರೋದಕ್ಕೆ ಅಲ್ಲಿ ಬಂದು ವಾಸ ಇದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಖಾಲಿ ಮಾಡೋಕೆ ಬಿಡೋದಿಲ್ಲ.
ಹ್ಮ್. ಹ್ಮ್.
ಸ್ಲಮ್ ಬೋರ್ಡರ್ ಆಗಿರಲಿ, ಯಾರನ್ನ ಆಗಿ ಯಾರೇ ಬಂದು ಕೂಡ ನಾವು ಖಾಲಿ ಮಾಡೋಕೆ ಬಿಡಲ್ಲ ಅಂತೇಳಿ ನಮ್ಮ ಭುವನೇಶ್ವರಿ ನಗರದಲ್ಲಿ ನಮ್ಮ ಒಗ್ಗಟ್ಟಾಗಿ ಎಲ್ಲ ನಮ್ಮ ಸಹೋದರರು ಹಾಗೆ ನಮ್ಮ ಅಕ್ಕ ತಂಗಿದರೆಲ್ಲ ನಿಂತ್ಕೊಂಡ್ರು.
ಹ್ಮ್. ಹ್ಮ್.
ನಾವು ಮುಂದೆ ನಿಂತ್ಕೊಂಡು ಎದುರಿಸಿದ್ವಿ ಅವ್ರನ್ನ. ಆವತ್ತಿಂದ ಅವರು ಬರ್ ಬರ್ತಾರೆ, ನಾವು ಎಲ್ಲಿ ಟೈಮಲ್ಲಿ ಬರ್ತಾರೆ, ಹೋಯ್ತಾರೆ, ಎದುರಿಸ್ತಾರೆ ಜನಗಳಿಗೆ. ಅದೇ ರೀತಿಯಲ್ಲಿ ಒಂದು ಬೈದ್ ವಾತಾವರಣದಲ್ಲೇ ಬದುಕ್ತಾರೆ ನಾವು ಭುವನೇಶ್ವರಿ ನಗರದಲ್ಲಿ.
ಸರ್, ನಿಮ್ಗೆ ಆಧ್ಯಾತ್ಮದ ಮೇಲಿನ ಎಷ್ಟು ಒಲವಿತ್ತು ಸರ್? ದೇವರನ್ನ ಎಷ್ಟು ಮಟ್ಟಿಗೆ ನಂಬ್ತಿದ್ರಿ?
ಹಾಂ ಮೇಡಮ್, ನಂಬ್ತಾ ಇದ್ವಿ. ಎಲ್ಲ ದೇವ್ರನ್ನೂ ನಂಬ್ತೀನಿ ಮೇಡಮ್ ನಾನು. ಯಾಕಂದರೆ ಎಲ್ಲ ದೇವರು ಒಂದೇ. ಇದು ಮನುಷ್ಯರು ಮಾಡ್ಕೊಂಡಿರೋದು.
ಹ್ಮ್.
ಆ ನಮ್ಮ ದೇವರು, ಈ ನಮ್ಮ ದೇವರು, ಆ ದೇವರು, ಈ ದೇವರು ಅಂತ ನಾನು ಪ್ರತಿಯೊಂದು ಮಂದಿರ್ಗೂ ಹೋಗ್ತೀನಿ, ಮಸೀದಿಗೂ ಹೋಗ್ತೀನಿ, ಚರ್ಚ್ಗೂ ಹೋಗ್ತೀನಿ. ನನ್ನಲ್ಲಿ ಭೇದ ಭಾವ ಇಲ್ಲ ಮೇಡಮ್.
ಹ್ಮ್.
ನಮ್ಗೆ ಎಲ್ಲ ದೇವರು ಒಂದೇ, ಎಲ್ಲ ನಾವೆಲ್ಲ ಒಂದೇ.
ಹ್ಮ್.
ಮೈನಾಗೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಮೈನಾಗಿ ನಮ್ಗೆ ದೇವರು.
ಹ್ಮ್ ಹ್ಮ್.
ಯಾಕಂದರೆ ಅವರು ಸಂವಿಧಾನ ಕೊಟ್ಟಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಜನ ಬಡವರು ಬೀದಿಗೆ ಬಂದಿರೋರು.
ಹ್ಮ್. ಖಂಡಿತ ಖಂಡಿತ.
ಅಷ್ಟಲಿ ಅವರು ನಮಗೆ ಮೈನಾಗೆ ನಮ್ಮ ದೇವರು ಆಗಿರೋದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಸರ್, ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಹೇಳಿ ಸರ್. ನೀವು ಏನೆಲ್ಲ ಕಷ್ಟ ಅನುಭವಿಸಿದ್ರಿ?
ಹಾಂ ಮೇಡಮ್ ಮೇಡಮ್ ನಾನು ಅದು ತುಂಬಾ ಕಷ್ಟ ಅಂದರೆ ಇಲ್ಲಿ ಸ್ಕೂಲ್ ವ್ಯಾನ್ಗೆ ಹೋಗ್ತಾ ಇದ್ದೆ, ಆಟೋ ಓಡಿಸ್ತಾ ಇದ್ದೆ, ನೈಟ್ ಆ್ಯಂಡ್ ಡೇ ಆಟೋ ಓಡಿಸ್ತಾ ಇದ್ದೆ, ಬೆಳಗ್ಗೆ ಟೈಮಲ್ಲಿ ಸ್ಕೂಲ್ ವ್ಯಾನ್ಗೆ ಹೋಗ್ತಾ ಇದ್ದೆ.
ಹ್ಮ್.
ಅದರಲ್ಲೂ ಕೂಡ ಒಂದು ಅಳಿಲ್ ಸೇವೆ ಬಡವರಿಗೆ ಅಂತ ನಮ್ಮ ಅಲ್ಲಿರೋವಂಥ ಜನಗಳಿಗೆ ಎಲ್ಲೇ ಆಗಿರಲಿ ಮೇಡಮ್, ಯಾವುದೇ ನಾಯಂಡಹಳ್ಳಿ ಆಗಿರ್ಬೋದು, ನಮ್ಮ ಭುವನೇಶ್ವರಿ ನಗರ ಆಗಿರ್ಬೋದು, ಎಲ್ಲಿ ಸ್ಲಮ್ ಬೋರ್ಡ್ ಇದೆ ಅಂತ ಕಡೆ ಎಲ್ಲ ಹೋಗಿ ನಮ್ಮ ಕೈಯಲ್ಲಿ ಆದಷ್ಟು ಒಂದು ಅಳಿಲ್ ಸೇವೆ ಮಾಡ್ತಾ ಇದೀವಿ ಮೇಡಮ್.
ಹ್ಮ್. ಹ್ಮ್ ಹ್ಮ್.
ಯಾರನ್ನೂ ಕೂಡ ಯಾವುದೇ ಕಾರಣಕ್ಕೂ ಅಲ್ಲಿ ನೋಡಿ ಒಂದು ಮೋರಿ ರೆಡಿ ಇರಲ್ಲ, ನೀರೆಲ್ಲ ರೋಡ ಮನೆ ರೋಡ್ಗಳಲ್ಲಿ ಆ ನೀರೆಲ್ಲ ಮೋರಿ ನೀರು, ಬಾತ್ರೂಮ್ ಪಿಟ್ ನೀರೆಲ್ಲ ಹೋಗ್ತಾ ಇರುತ್ತೆ.
ಹ್ಮ್. ಹೌದು.
ಆ ಮಕ್ಕಳೆಲ್ಲ ಅಲ್ಲೇ ಆಟ ಆಡ್ತಾ ಇರ್ತಾರೆ.
ಹ್ಮ್.
ಆ ಟೈಮಲ್ಲೆಲ್ಲ ನಾವು ಹೋಗಿ ಎಲ್ಲ ಕಡೆನೂ ಸ್ವಲ್ಪ ನಮ್ಗೆ ಏನು ತಿಳಿದೋ ತಿಳಿದ ಮಟ್ಟಕ್ಕೆ ನಾವು ಎಲ್ಲರಿಗೂ ಅಲ್ಲಿ ನಾವು ಏನು ಮಾಡಬೇಕು, ಯಾವ ರೀತಿ ಇಕ್ಕೊಬೇಕು, ಸ್ವಚ್ಛತೆಯಾಗಿ ಇಕ್ಕೊಳ್ಳಿ, ಯಾಕಂದರೆ ಈ ಕಾಯಿಲೆಗಳು ಬರ್ತಾ ಇದೆ, ಈ ಡೆಂಗಿ ಜ್ವರಗಳು ಅವು ಇವು ಬರ್ತಾ ಇದೆ, ಸ್ವಲ್ಪ ನೀಟಾಗಿ ಇಕ್ಕೊಳ್ಳಿ ಅಂತ ಹೇಳಿ ಒಂದು socialservice ಮಾಡಿಕೊಂಡು ಆ ರೀತಿಯಲ್ಲೇ ಒಂದು ಅಲ್ಲಿರುವಂಥ ವಾಸ ಇರುವಂಥ ನಮ್ಮ ಒಂದು ನಮ್ಮ ಭುವನೇಶ್ವರಿ ನಗರದಲ್ಲಿ ಎಂಟುನೂರ ಎಂಬತ್ತು ಮನೆ ಇದೆಯಲ್ಲ, ಮುನ್ನೂರ ಮೂವತ್ನಾಲ್ಕು ಮನೆಗಳು.
ಹ್ಮ್.
ಇವತ್ತು ಈ ಫ್ಯಾಮಿಲಿಗಳು ಪಾಪ ಕಡು ಬಡವರು ಅವರು, ಪಾಪ ಏನೂ ಇಲ್ಲ ಅವ್ರ ಹತ್ರ, ಅವ್ರು ಬಂದು ಅಲ್ಲಿ ವಾಸ ಇದ್ದಾರೆ. ಅವ್ರನ್ನ ಖಾಲಿ ಮಾಡಿಸ್ಬೇಕು ಖಾಲಿ ಮಾಡಿಸ್ಬೇಕು ಅಂದಾಗೆಲ್ಲ ನಾವು ಬಂದು ನಿಂತ್ಕೊಂಡು ಯಾವುದೇ ಕಾರಣಕ್ಕೂ ಖಾಲಿ ಮಾಡ್ಸಕ್ ಬಿಟ್ಟಿಲ್ಲ ಮೇಡಮ್.
ಹ್ಮ್ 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 ಸರ್, ನಿಮ್ಮ ಮನೇಲಿ ಯಾರೆಲ್ಲ ಇರೋದು?
ಮೇಡಮ್, ನಾನು, ಅಮ್ಮ, ನನ್ನ ತಮ್ಮ, ನಮ್ಮ ಅಣ್ಣ.
ಹ್ಮ್ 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 ಸರ್, ನಿಮ್ಗೆ ಇಷ್ಟೆಲ್ಲ ಕಷ್ಟಗಳು ಎದುರಿಸ್ತಿದ್ರು ನಾನೇ ಒಂದು ದಿಟ್ಟ ಹೆಜ್ಜೆ ಇಟ್ಟು ಮುಂದೆ ಹೋಗ್ಬೇಕು ಅಂತ ಯಾಕೆ ಅನ್ಸ್ತು ಸರ್ ನಿಮ್ಗೆ?
ಹಾಂ ಮೇಡಮ್,
ಬದಲಾವಣೆ ತರೋಕೆ ನಾನೇ ಆಗ್ಬೇಕು ಅಂತ ಯಾಕೆ ಅನ್ಸ್ತು ನಿಮ್ಗೆ?
ಹೌದು ಮೇಡಮ್. ಯಾಕನ್ನಿಸ್ತು ಅಂದರೆ ಮೇಡಮ್, ನಮ್ಮದು ನಂದು ಒಂದು ಮನೆ ಇತ್ತು ಮೇಡಮ್. ನಮ್ಮ ನಮ್ಮ ಮಮ್ಮಿಯವ್ರದ್ದು ಒಂದು ಮನೆ ಇತ್ತು.
ಹ್ಮ್
ಆ ಮನೆನ ನನ್ನ ಕಣ್ಣು ಮುಂದೆ ಹೊಡೆದಾಕ್ರು. ನನ್ಗೆ ಅಡ್ಡ ನಿಂತ್ಕೊಂಡು ಹೊಡೆಯಕ್ಕೆ ಬಿಟ್ಟಿಲ್ಲ.
ಓಕೆ.
ನನ್ನ ಮನೆ ನನ್ನ ನನ್ನ ಕಣ್ಣು ಮುಂದೆ ಮನೆ ಹೊಡೆದಾಕ್ರು. ನಮ್ಮ ನಮ್ಮಮ್ಮ ಅವ್ರ ಕಣ್ಣಲ್ಲಿ ನೀರು ನೋಡಿದಾಗ ತುಂಬಾ ಬೇಜಾರಾಯ್ತು ಮೇಡಮ್.
ಹ್ಮ್ ಹ್ಮ್
ವಾಸ ಇರೋವಂಥ ಮನೆ ಬಂದು ಹೊಡಿತಾರೆ ಅಂದರೆ ಎಷ್ಟು ಬೇಜಾರಾಗುತ್ತೆ ಮೇಡಮ್.
ಹ್ಮ್ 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 ಖಂಡಿತ.
ಅದೇ ಮೇಡಮ್, ಅದು ಇವಾಗ ನಮ್ಗೆ ಸ್ಲಮ್ ಬೋರ್ಡಲ್ಲಿ ಮನೆ ಕಟ್ಟಿದಾರಲ್ಲ, ಇದೇ ಯಾರು ಸ್ಲಮ್ ಬೋರ್ಡಲ್ಲಿ ಯಾರಿದ್ದಾರೆ, ಕಮಿಷನರ್ ಆಗಿರ್ಬೋದು, ಎ ಡಬ್ಲ್ಯೂ ಇರ್ಬೋದು, ಇಲ್ಲ ಲೋಕಲ್ ಎಮ್ ಎಲ್ ಎ ಇರ್ಬೋದು, ಇಲ್ಲ ಕಾರ್ಪೊರೇಟರ್ ಇರ್ಬೋದು, ಅವ್ರು ಬಂದು ಒಂದೇ ಒಂದು ವಾರ ವಾಸ ಇರಲಿ ನೋಡೋಣ.
ಹ್ಮ್ ಹ್ಮ್
ಮನುಷ್ಯರೇ ಮೇಡಮ್, ನಾವು ಮನುಷ್ಯರೇ, ಬಡವರು, ಯಾಕೆ ಮೇಡಮ್ ತೊಂದರೆ ಮಾಡಬೇಕು?
ಹ್ಮ್
ಹೆಂಗೋ ಒಂದು ಯಾವುದೋ ಒಂದು ರೀತಿಲಿ ನಾವೆಲ್ಲ ನೀಟಾಗಿ ಹೆಂಗೋ ಇದ್ದೀವಿ. ಮನೇನ ಒಂದು ಬಾಗ್ಲಿರ್ಲಿಲ್ಲ, ಒಂದು ನ್ಯಾಯವಾಗಿ ಒಂದು ವೈರಿಂಗ್ ಮಾಡಿಲ್ಲ, ಪ್ರತಿಯೊಂದು ನಮ್ಮ ಕೈಯಿಂದ ನಾವು ಖರ್ಚು ಮಾಡ್ಕೊಂಡು ಅಲ್ಲಿ ವಾಸ ಇದ್ರು ಕೂಡ ನಮ್ಮನ್ನ ಪದೇ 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 ಬಂದು ಅಲ್ಲಿ ತೊಂದರೆ ಮಾಡ್ತಾ ಇದ್ದಾರೆ ಸ್ಲಮ್ ಬೋರ್ಡ್ ಅವರು ಮತ್ತೆ ಲೋಕಲ್ ಅಧಿಕಾರಿಗಳು.
ಹ್ಮ್ ಹ್ಮ್ ಸರ್, ನೀವು ಹೇಳಿದ್ರಿ ಕೊರೋನಾ ಟೈಮಲ್ಲಿ ವೆಂಟಿಲೇಟರ್ ಎಲ್ಲ ಸಪ್ಲೈ ಮಾಡಿದ್ರಿ.
ಹಾಂ ಮೇಡಮ್, ಹೌದು. ಹಾಂ ಮೇಡಮ್, ಸ್ಯಾನಿಟೈಸರ್ ಸುಮಾರು ನಾವು ಒಂದು ಐದು ಸಾವಿರ ಮನೆಗೆ, ನೆಗೆಟಿವ್ ಮನೆಗೆ ಒಂದು ನೂರು ಮನೆಗೆ ನೆಗೆಟಿವ್ ಮನೆಗೆ ನಾವು ಸ್ಯಾನಿಟೈಸರ್ ಮಾಡಿದ್ವಿ ಮೇಡಮ್.
ಹ್ಮ್
ಪಾಸಿಟಿವ್ ಇರೋ ಮನೆಗೆ ಒಂದು ಇಲ್ಲ ಅಂದ್ರೆ ಒಂದೂವರೆ ಸಾವಿರ ಮನೆಗೆ ನಾವು ಸ್ಯಾನಿಟೈಸರ್ ಮಾಡಿ ಪ್ರತಿ ಒಂದು ಮನೆಗೂ, ಮತ್ತು ಸ್ಕೂಲ್ಗಳಿಗೆ, ಪೊಲಿಟೇಷನ್ಸ್ಗೆ, ಮಕ್ಕಳ ಸ್ಕೂಲ್ಗೆ, ಪೊಲಿಟೇಷನ್ಗೆ, ಮತ್ತು ಪ್ರತಿಯೊಂದು ಕಡೆ ನಾವು ಸ್ಯಾನಿಟೈಸರ್ ಮಾಡಿದ್ವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಸುಮಾರು ಜನ ಹೇಳೋರು, ನಿನ್ಗೆ ಯಾಕೋ ಇದೇನೋ ನಿಮಗೆಲ್ಲ ಯಾಕ್ರೋ ಈ ಥರ ಸ್ಯಾನಿಟೈಸರ್ ಮಾಡ್ತಾ ಇದೀರಾ ನೀವು, ಏನೋ ನೀವು ಯಾಕೋ ಅಂತ. ಇಲ್ಲ, ನಮ್ಮ ಶರತ್ ಖಾದ್ರಿ ಅವರು ಇದ್ರು ಪಾಪ, ಅವರು ಇಲ್ಲ ನೀವು ಮಾಡ್ರಪ್ಪ, ಒಂದು socialservice ಮಾಡ್ತಾ ಇದೀರಾ.
ಹ್ಮ್ ಹ್ಮ್
ವಿಜಿ, ನಮ್ಮ ಗಜೇಂದ್ರ ಅವರು, ಹಾಗೆ ನಮ್ಮ ಆನಂದ್ ಅವರು, ಹರ್ಷ, ನಮ್ಮ ಬುಜ್ಜಿ, ನಮ್ಮ ಸಂದೀಪು, ಸುಮಾರು ಜನ ನಮ್ಮ ಜೊತೆ ನಮ್ಮ ಸಹೋದರರು ನಾವೆಲ್ಲ ಆ ಟೈಮಲ್ಲಿ ಮುಂದೆ ನಿಂತ್ಕೊಂಡು. ಮತ್ತೆ ಕೋವಿಡ್ ಬಂದು ಒಂದು ಹತ್ತು ಜನ ತೀರೋಗಿದ್ವು. ಒಂದು ಹತ್ತು ಜನಕ್ಕೂ ನಾವು ಮಣ್ಣು ಮಾಡಿದ್ವಿ ಮೇಡಮ್.
ಹ್ಮ್ ಹ್ಮ್ ಹೌದೌದು.
ಯಾರು ಮುಟ್ಟಕ್ಕೂ ಕೂಡ ಹತ್ರ ಹೋಗ್ತಾ ಇರ್ಲಿಲ್ಲ. ಆ ಟೈಮಲ್ಲಿ ನಾವು ಹೋಗಿ ಅಯ್ಯೋ ಏನಾಗುತ್ತೆ, ದೇವ್ರಿದ್ದಾನೆ, ಯಾವುದೇ ಕಾರಣಕ್ಕೂ ನಾವು ಈ ಥರ ಎಲ್ಲ ಕಣ್ಣು ಮುಂದೆ ಹಿಂಗೆ ಆಯ್ತು ಅಂದ್ಬಿಟ್ಟು ಅವ್ರು ಯಾರೋ ಹೇಳ್ತಾರೆ ಅಂದ್ರೆ ನಾವು ಇದು ಮಾಡಬಾರ್ದು, ಮಾಸ್ಕ್ ಹಾಕೊಂಡು ನಾವು ಅದೇನು ಮಾಡ್ಬೇಕು ಅದು ಕರ್ದು ತಗೊಂಡೋಗಿ ನಾವೇ ಮಣ್ಣು ಮಾಡಿದ್ವಿ ಮೇಡಮ್.
ಹ್ಮ್. ಆದ್ರೂ ನಿಮ್ಗೆ ಭಯ ಆಗ್ಲಿಲ್ವಾ ಸರ್? ಇವಾಗ ನಾವೆಲ್ಲ ಕೊರೋನಾ ಬಂದ್ರೆ ಇಷ್ಟ ಅಂತರದ ಅಂತರ ಕಾಪಾಡ್ತಿದ್ವಿ.
ಹೌದು, ಬಂತು ನಮಗೆ ಅಷ್ಟಲಿ. ಅದು ಏನಂದ್ರೆ ನಾವು ವ್ಯಾಕ್ಸಿನ್ಗಳು ಆಮೇಲೆ ವ್ಯಾಕ್ಸಿನ್ ಫಸ್ಟೇ ನಾವು ಹಾಕ್ಸ್ಕೊಂಡಿದ್ವಿ ಮೇಡಮ್.
ಹಾ.
ಫಸ್ಟೇ ನಾವು ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ವಿ.
ಹ್ಮ್
ವಿತ್ ನಾವು ಒಂದು ಬಂದೋಬಸ್ತ್ ಆಗಿದ್ವಿ.
ಹ್ಮ್
ಆಮೇಲೆ ಒಂದು socialservice ಮಾಡ್ಕೊಂಡು ಧೈರ್ಯವಾಗಿ, ಒಂದು ಬಂಡ ಧೈರ್ಯ ಅಂತಾರಲ್ಲ, ಆ ರೀತಿ ನಾವು ಒಂದು ಧೈರ್ಯವಾಗಿ ಮುಂದೆ ಮುಂದೆ ನುಗ್ಗಿದ್ವಿ ಮೇಡಮ್. ಕೆಲಸ ಅಲ್ಲ, ನಾವು ಎಲ್ಲರೂ ನಮ್ಗೆ ಹೇಳೋರು ಏನಕ್ಕೆ ಸ್ಯಾನಿಟೈಸರ್ ಏನು ಜ್ವರ ಬರೋದು, ನಮಗೂ ಜ್ವರ ಬರೋದು ಎದುರ್ತಾ ಇರ್ಲಿಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ಜ್ವರ ಬಂತು ಇರಲಿ ಪರವಾಗಿಲ್ಲ, ನಮ್ದು ಒಂದು ಗುರಿ ಇದೆ, ಬಡವ್ರನ್ನ ಸಹಾಯ ಮಾಡಬೇಕು ಅಂತೇಳಿ ಅದೇ ರೀತಿ ನಾವು ಮಾರ್ಗದರ್ಶನದಲ್ಲಿ ಹೋದ್ವಿ ಮೇಡಮ್.
ಹ್ಮ್ ಹ್ಮ್ ಸರ್, ಇವಾಗಿನ ಯುವ ಪೀಳಿಗೆಗೆ ಈ ಸ ನಾಗರಿಕ ಸಮಾಜಕ್ಕೆ ಯಾವುದೆಲ್ಲ ರೀತಿ ಕೊಡುಗೆ ನೀಡ್ಬೋದು ಅಂತ ನಿಮ್ಗೆ ಅನಿಸ್ತಾ ಇದೆ ಸರ್?
ಹಾಂ ಮೇಡಮ್. ಹಾಂ ಮೇಡಮ್, ಯೂತ್ ಯೂತ್ ಇರೋವಂಥವ್ರು ಇವಾಗ ಯುವ ಯುವ ಪೀಳಿಗೆಯವರು ಸ್ವಲ್ಪ ಎಚ್ಚರಿಕೋಬೇಕು.
ಹ್ಮ್
ಹಾಗೆ ಈ ರೀತಿ ಎಲ್ಲೇ ಕ ಎಲ್ಲೇ ಕೂಡ ಅವ್ರ ಕಣ್ ನಿಮ್ಮ ನಿಮ್ಮ ಕಣ್ಮುಂದೆ ಆಗಿರಲಿ, ನಮ್ಮ ಯುವ ಯೂತ್ ಹುಡುಗರ ಮುಂದೆ ಕಣ್ಮುಂದೆ ಆಗಿರಲಿ, ಒಂದು ಅನ್ಯಾಯ ನಡೀತಾ ಇದ್ರೆ ಧ್ವನಿ ಎತ್ತಬೇಕು.
ಹ್ಮ್
ಧ್ವನಿ ಎತ್ತಿ ಅದನ್ನ ಏನೇ ಇರ್ಬೋದು, ನ್ಯಾಯ ಇದ್ದಾಗ ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕು.
ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಎದುರ್ಕೊಂಡು ಅಯ್ಯೋ ಏನೋ ಮಾಡ್ತಾರೆ ಅದು ಮಾಡ್ತಾರೆ, ಏನೋ ಇದು ಮಾ ಪೊಲೀಸರು ಅದು ಮಾಡಿ ಕೇಸ್ ಕೇಸ್ ಹಾಕ್ತಾರೆ ಅಂತ ಯಾವುದಕ್ಕೂ ಎದುರ್ಕೋಬಾರ್ದು. ಕಣ್ಣು ಮುಂದೆ ಅನ್ಯಾಯ ನಡೀತಾ ಇದ್ರೆ ಧ್ವನಿ ಎತ್ತಿ ಮಾತಾಡ್ಬೇಕು ಮೇಡಮ್.
ಹೌದು ಸರ್. ಆದ್ರೆ ಇವಾಗಿನ ಯೂತ್ ಯೂತ್ಸ್ ಎಲ್ಲ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಆಕ್ಸಿಡೆಂಟ್ ಆಗಿದೆ ಅಂದ್ರೆ ನಿಂತ್ಕೊಂಡು ವಿಡಿಯೋ ಮಾಡ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್ ನೀವು?
ಹಾಂ ಹೌದು, ಅದು ಮಾಡಬಾರ್ದು ಮೇಡಮ್. ಫಸ್ಟು ಟ್ರೀಟ್ ಮಾಡಿಸ್ಬೇಕು ಮೇಡಮ್. ಸಣ್ಣ ಪುಟ್ಟ ಆಗಿದ್ರೆ ಫಸ್ಟ್ ಏಡ್ ಬಾಕ್ಸ್ ನಮ್ಮ ಹತ್ರನೇ ಏನೋ ಇತ್ತು ಅಂದ್ರೆ ಕೂಡ ನಾವೇ ಟ್ರೀಟ್ ಮಾಡ್ಬೋದು. ಜಾಸ್ತಿ ಏಟಾಗಿತ್ತು ಅಂದರೆ ಇಮಿಡಿಯೇಟ್ಲಿ ನಾವು ಒನ್ ಜೀರೋ ಒನ್ ಜೀರೋ ಏಟ್ಗೆ ಫೋನ್ ಮಾಡಿ ಇಮಿಡಿಯೇಟ್ಲಿ ಆಂಬುಲೆನ್ಸ್ನ ಕರೆಸಿ ಅವ್ರನ್ನ ಅಲ್ಲಿಂದ ಸಾಧ್ ಸಾಧಿಸ್ಬೇಕು ಮೇಡಮ್.
ಹ್ಮ್ ಹ್ಮ್ ಸರ್, ಇವಾಗ ಈ ಪ್ರಪಂಚದಲ್ಲಿ ಏನೇ ಮಾಡಬೇಕು ಅಂದ್ರೂ ಇವಾಗ ದುಡ್ಡು ತುಂಬಾ ಅವಶ್ಯಕತೆ ಇರ್ತದೆ.
ಹೌದು
ನೀವು ಸಾಮಾಜಿಕ ಕಾರ್ಯಕ್ರಮದ ಜೊತೆ ಜೊತೆಗೆ ನಿಮ್ ಬದುಕನ್ನ ಕಟ್ಕೊಳ್ಳಿಕ್ಕೆ ಆದಾಯದ ಮೂಲ ಏನಾಗಿತ್ತು ಸರ್ ನಿಮ್ಗೆ?
ಮೇಡಮ್, ಆಗ ಆದಾಯದ ಮೂಲೆ ಮೂಲೆ ಅಂದರೆ ಅಸ್ಲಿ ನಾನು ಆಟೋ ಓಡಿಸ್ತಾ ಇದ್ದೆ, ಅದರಿಂದ ನಾನು ದುಡಿತಾ ಇದ್ದೆ.
ಹ್ಮ್
ಒಂದು ಸ್ವಲ್ಪ ದುಡ್ಡು ಬೆಳಗ್ಗೆ ಹೋಗಿ ಸಂಜೆ ಬರೋಷ್ಟರಲ್ಲಿ ಒಂದು ಏಳ್ನೂರು ಆರುನೂರು ರೂಪಾಯಿ ದುಡಿತಾ ಇದ್ದೆ.
ಹ್ಮ್ ಹ್ಮ್
ಅದೇ ಕಾಸನ್ನ ಎತ್ತಿಟ್ಟು ಅಮ್ಮನ ಕೈಗೆ ಸ್ವಲ್ಪ ಕೊಟ್ಟು ಮನೆಗೂ ಅದನ್ನ ಮೇಂಟೈನ್ ಮಾಡಿಕೊಂಡು ನಾನು ಅದು ನನಗೆ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೆ ಮೇಡಮ್.
ಹ್ಮ್ ಓಕೆ, ಹಾಗಾದ್ರೆ ನೀವು ಆಟೋ ರಿಕ್ಷಾವಾಲ.
ಹೌದು, ಆಟೋ ರಿಕ್ಷಾನು ಓಡಿಸ್ತಾ ಇದ್ದೆ. ವಿತ್ ನಾನು ಸ್ಕೂಲ್ ವ್ಯಾನ್ ಡ್ರೈವರು ಆಗಿದ್ದೀನಿ.
ಓಕೆ,
ಸ್ಕೂಲ್ ವ್ಯಾನಲ್ಲಿ ಡ್ಯೂಟಿಗೆ ಹೋಗ್ತಾ ಇದ್ದೆ. ಅಲ್ಲಿ ನನಗೆ ಇವಾಗ ಹದಿನೆಂಟು ಸಾವಿರ ಸಂಬಳ ಕೊಡ್ತಾರೆ.
ಹಾ
ಆಗ ಫಸ್ಟು ಹತ್ತು ಸಾವಿರ ಕೊಡ್ತಾಯಿದ್ರು, ಈಗ ಹದಿನೆಂಟು ಸಾವಿರ ಕೊಡ್ತಾ ಇದ್ದಾರೆ.
ಹ್ಮ್
ತಿಂಗಳು ಬಂದರೆ ಆ ದುಡ್ಡು ಕೂಡ ಮನೆಗೆ ಕೊಟ್ಟು ಸ್ವಲ್ಪ ನಮ್ಮದು ಕಮಿಟ್ಮೆಂಟ್ ಏನಾರು ಇದ್ದಾಗ ಅದನ್ನು ಸಾಲ್ವ್ ಮಾಡ್ಕೊಂಡು ಹೋಗ್ತಾರೆ.
ಸೊ ನೀವು ಆಟೋ ರಿಕ್ಷಾ ಅಂತಂದ್ರಿ, ಹಾಗಾದ್ರೆ ನೀವು ಶಂಕರಣ್ಣ ಅವರ ಅಭಿಮಾನಿ ಆಗ್ಬೇಕಿತ್ತು ಸರ್, ವಿಷ್ಣುವರ್ಧನ್ ಅವರ ಅಭಿಮಾನಿ ಯಾಕಾದ್ರೆ?
ಇಲ್ಲ, ಶಂಕರಣ್ಣ ಅವರು ಶಂಕರಣ್ಣ ಅವರು ಅಭಿಮಾನಿನೂ ಇದ್ದೀನಿ. ಆದರೆ ಮೇನ್ ನನಗೆ ತುಂಬ ಇಷ್ಟನೇ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು.
ಹಾ
ನಾವು ಅವರು ನಾವು ಒಂದು ಚಿಕ್ಕ ಹುಡುಗರಿಂದನೂ ಕೂಡ ನಾವು ಅವ್ರ ಅಭಿಮಾನಿನೇ ಆಗಿದ್ದೀವಿ.
ಹಾ
ಅವರ ನಮಗೆ ಚಿರಋಣಿಯಾಗಿ ನಾವು ಅವ್ರಿಗೆ ನಮ್ಗೆ ಇವಾಗ ಯಾವುದೇ ಕಾರಣ ಮರೆಯೋಕ್ಕೆ ಆಗಲ್ಲ ನಾವು ವಿಷ್ಣುವರ್ಧನ್ ಅವ್ರನ್ನ. ಯಾಕಂದ್ರೆ ಮೇಡಮ್ ನಾವು ದಿಗ್ಗಜರು ಮೇಡಮ್, ತುಂಬ ದಿಗ್ಗಜರು ನೋಡಿದಾಗ ಆ ಒಂದು ಭಾವನೆ, ಅವರ ಒಂದು ಅಣ್ಣ ತಮ್ಮಂದಿರ ಬಾಂಧವ್ಯ, ಒಂದು ಫ್ರೆಂಡ್ಸ್ ಬಾಂಧವ್ಯ ಇದೆಯಲ್ಲ, ತುಂಬ ಇಷ್ಟ ಆಯಿತು.
ಅವ್ರದ್ದು ಯಾವ ಸಿನಿಮಾಕ್ಕೆ ಅಭಿಮಾನಿ ಆದ್ರಿ ಸರ್ ನೀವು? ಓ ಹ್ಮ್ ಹ್ಮ್ ಅವ್ರ ಗುಣ ನಡತೆ.
ಹೌದು ಮೇಡಮ್, ಹೌದು.
ಹಾಗೆ ಇನ್ನೊಂದು ಕೇಳ್ಪಟ್ವಿ, ಕನ್ನಡದ ಬಗ್ಗೆ ತುಂಬಾ ಅಭಿಮಾನ ಇದೆ ಅಂತ ಹೇಳಿ, ತುಂಬಾ ಖುಷಿ ಆಯ್ತು ಸರ್.
ಹ್ಞೂ ಹೌದು.
ಯಾಕೆ ಕನ್ನಡದ ಮೇಲೆ ಅಷ್ಟೊಂದು ವ್ಯಾಮೋಹ?
ಹಾಂ ಮೇಡಮ್, ಯಾಕಂದರೆ ಕನ್ನಡ ಅಂದ್ರೇ ಒಂಥರ ತುಂಬ ಒಂದು ಮನಸ್ಸಿಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾವು ಕರ್ನಾಟಕದಲ್ಲಿ ಇಲ್ಲಿ ನಾವು ಹುಟ್ಟಿ ಇಲ್ಲಿ ಬೆಳೆದಿದ್ದೀವಿ ಅಂದರೆ ಒಂದು ಅದೊಂದು ನಮಗೆ ಒಂದು ದೇವ್ರು ಕೊಟ್ಟಿದ್ದ ಭಾಗ್ಯ.
ಹ್ಮ್ ಹ್ಮ್
ನಾನು ಕನ್ನಡ ಅಂದರೆ ತುಂಬ ಇಷ್ಟ ಮೇಡಮ್. ನಾನು ಕರುನಾಡ ವಿಜಯ ಸೇನೆಯಲ್ಲಿ ಅಧ್ಯಕ್ಷ ಆಗಿದೆ, ಭುವನೇಶ್ವರಿ ನಗರ ಅಧ್ಯಕ್ಷ, ಜೈ ಕರ್ನಾಟಕದಲ್ಲೂ ಅಧ್ಯಕ್ಷ ಆಗಿದೆ. ಎಲ್ಲೇ ಕೂಡ ಏನೇ ಒಂದು ತೊಂದರೆ ಮಾಡೋದು, ಯಾರೇ ಒಂದು ಬಡವರು ವಿಚಾರದಲ್ಲಿ ಹೋದ್ರು ಆವಾಗಿಂದಾನೇ ನಾನು ಒಂದು ಹೋರಾಟ ಮಾಡ್ಕೊಂಡೇ ಬಂದಿದ್ದೀನಿ ಮೇಡಮ್.
ಹ್ಮ್ ಕನ್ನಡ ಪರ ಹೋರಾಟ.
ಹಾಂ ಮೇಡಮ್, ಕನ್ನಡ ಪರ ಹೋರಾಟನೂ ಮಾಡಿ ಮಾಡ್ಕೊಂಡೇ ಬಂದಿದೆ.
ಇಮ್ರಾನ್ ಅವರೇ, ನೀವು ಇವತ್ತು ನೂರಾರು ಜನರಿಗೆ ದಾರಿದೀಪ ಆಗಿದ್ದೀರಾ, ಇದ್ರ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ?
ಹಾಂ, ತುಂಬ ಖುಷಿ ಆಗುತ್ತೆ. ಇಲ್ಲಿ ಇದೇ ರೀತಿ ಎಲ್ಲರೂ ಇರಬೇಕು, ಇದೇ ರೀತಿ ಎಲ್ಲೇ ಕೂಡ ಒಂದು ಅನ್ಯಾಯ ನಡೆದ್ರೆ ಮುಂದೆ ಧ್ವನಿ ಎತ್ತಬೇಕು. ನಾನು ಇನ್ನೂ ಇದೇ ಇದೇ ಥರ ನಂತರನೇ ಇನ್ನೂ ಜಾಸ್ತಿ ಜನ ಹಂಗೆ ಬೆಳ್ಕೊಂಡು ಬೆಳಿಬೇಕು. ಎಲ್ಲ ಕಡೆನೂ ಇದ್ದರೆ ತುಂಬ ಒಳ್ಳೇದು. ಅಲ್ಲಿರೋಂಥ ಸುತ್ತಮುತ್ತ ಬಡವರೆಲ್ಲ ತುಂಬ ಚೆನ್ನಾಗಿರ್ತಾರೆ. ಅದು ನಂಗೆ ತುಂಬ ಖುಷಿ ಮೇಡಮ್.
ಸರ್, ನಿಮ್ಮ ಬಾಲ್ಯ ಜೀವನದ ಬಗ್ಗೆ ಎಲ್ಲ ಹೇಳಿ. ನೀವು ಹುಟ್ಟು ಬೆಳೆದಿದ್ದೆಲ್ಲ ಉತ್ರಳ್ಳಿಲೆ ಅಂತ ಹೇಳಿ.
ಹೌದು ಮೇಡಮ್, ನಾನು ಹುಟ್ಟಿ ಬೆಳೆದೆಲ್ಲ ಉತ್ತರಳ್ಳಿನೇ.
ಹಾಂ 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 ಹಾಂ
ಹಿರಿಯ ಪ್ರಾಥಮಿಕ ಶಾಲೆ ಉತ್ತರಳ್ಳಿಲಿ ನಾನು ಓದಿರೋದು, ಗೌರ್ಮೆಂಟ್ ಶಾಲೆಯಲ್ಲಿ. ಆಮೇಲೆ ನ್ಯಾಷನಲ್ ಸ್ಕೂಲ್ಗೆ ಹೋದೆ ನಾನು, ಸುಬ್ರಹ್ಮಣ್ಯಪುರ.
ಹಾಂ
ಎಂಟನೇ ಕ್ಲಾಸ್ ಲಾಸ್ಟ್ ಮಾಡಿದೆ ಮೇಡಮ್.
ಹಾಂ
ಯಾಕಂದರೆ ಮನೇಲಿ ತುಂಬ ಕಷ್ಟ ಇತ್ತು. ಆ ಕಷ್ಟದಲ್ಲಿ ನಾವು ಓದೋಕ್ಕೆ ನನ್ಗೆ ಇಂಟ್ರೆಸ್ಟ್ ಅಷ್ಟೊಂದು ಬಂದಿಲ್ಲ.
ಹ್ಞೂ ಓಕೆ ಓಕೆ ನಿಮ್ಮದು ಫಿನಾನ್ಷಿಯಲ್ ಪ್ರಾಬ್ಲಮಿಂದ ಸ್ಟಾಪ್ ಮಾಡಿದ್ದು.
ಎಂಟನೇ ಕ್ಲಾಸ್ ಲಾಸ್ಟ್ ಮಾಡಿದೆ ಮೇಡಮ್. ಇಲ್ಲ, ಮನೇಲಿ ಕಷ್ಟ ಇತ್ತು ಸ್ವಲ್ಪ. ಹಾಂ, ಆದ್ರೂ ಅಮ್ಮ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಇಲ್ಲ ನಾನೇ ಕೆಲ್ಸಕ್ಕೆ ಹೋಗೋಣ ಸಾಕು, ನಾವು ಎಷ್ಟೇ ಹೋದ್ರೂ ಕೂಡ ಕೆಲಸ ಮಾಡಲೇಬೇಕಾಗುತ್ತೆ, ಇಲ್ಲಿ ಸಾಕು ನಮಗೆ ಎಷ್ಟು ಬೇಕಷ್ಟು ವಿದ್ಯೆ ಬಂದಿದೆ ಸಾಕು ಅಂತೇಳಿ ಎಂಟನೇ ಕ್ಲಾಸಲ್ಲಿ ಸ್ಟಾಪ್ ಮಾಡಿದೆ ಮೇಡಮ್.
ಹ್ಞೂ ಹ್ಞೂ ಏನಿತ್ತು ಸರ್ ನಿಮಗೆ ಪ್ರೈಮರಿ ಇರಬೇಕಾದ್ರೆ ನಿಮ್ಗೆ ಏನಾಗಬೇಕು ಅಂತ ಆಸೆ ಇತ್ತು?
ಮೇಡಮ್, ನಾನು ಪೊಲೀಸ್ ಆಗಬೇಕಾಗಿ ಅಂತ ನಂಗೆ ತುಂಬ ಆಸೆ ಇತ್ತು.
ಓ ಹ್ಞೂ
ಇನ್ಸ್ಪೆಕ್ಟರ್ ಆಗಬೇಕು ಅಂತಲೇ ತುಂಬ ಆಸೆ ಇತ್ತು.
ಹ್ಞೂ
ಅಷ್ಟೇ ಅದು ಆಗಕ್ಕೆ ಆಗಿಲ್ಲ. ಆದರೂ ಕೂಡ ಇವತ್ತಿಗೂ ಅದೇ ರೀತಿಯೇ ಇದ್ದೀನಿ, ಒಂದು ಹೋರಾಟಗಾರನಾಗಿದ್ದೀನಿ.
ಹಾಂ ಹೌದೌದು, ನೀವು ಪೊಲೀಸ್ ಆಗದೇ ಇದ್ರೂ ಕೂಡ ಸಮಾಜ ಸೇವೆ ಮಾಡ್ತಾನೆ ಇದ್ದೀರಾ ಬಿಡಿ.
ಮತ್ತು ಬಡವ್ರನ್ನ ಯಾವುದೇ ಕಾರಣಕ್ಕೂ ಬಿಟ್ಟು. ಹಾಂ ಮೇಡಮ್, ಹೌದು ಮೇಡಮ್.
ಸರ್, ಇವಾಗ ಬಾಲ್ಯ ಜೀವನದಲ್ಲಿ ನೀವು ಓದಿದ ಶಾಲೆ ಬಗ್ಗೆ ಎಲ್ಲ ಹೇಳಿದ್ರಿ.
ಹಾಂ ಮೇಡಮ್.
ಶಾಲೆಯಲ್ಲಿ ಇರಬೇಕಾದ್ರೆ ನಿಮಗೆ ಯಾವುದಾದ್ರೂ ಸ್ಪೋರ್ಟ್ಸ್ ಅಥವಾ ಗೇಮ್ಸ್ ಬಗ್ಗೆ ಇಂಟ್ರೆಸ್ಟ್ ಇತ್ತಾ?
ಹಾಂ ಮೇಡಮ್, ಕಬಡ್ಡಿ ಕಬಡ್ಡಿ ಕ್ಯಾಪ್ಟನ್ ಆಗಿದ್ದೆ ಮೇಡಮ್.
ಹ್ಞೂ
ಕಬಡ್ಡಿ ಅಂದರೆ ತುಂಬ ಇಷ್ಟ ನನಗೆ, ಕಬಡ್ಡಿ ಕ್ಯಾಪ್ಟನ್ ಆಗಿದ್ದೆ.
ಓಕೆ. ಎಲ್ಲಾದರೂ ಲೈಕ್ ಸ್ಟೇಟ್ ಲೆವೆಲ್ ಅಥವಾ ನ್ಯಾಷನಲ್ ಲೆವೆಲ್ ಎಲ್ಲಾದರೂ ಹೋಗಿದ್ರಾ?
ಹಾಂ ಮೇಡಮ್, ನ್ಯಾಷನಲ್ ಲೆವೆಲಲ್ಲಿ ನಾವು ಕಬಡ್ಡಿ ಗೆದ್ದಿದ್ದೀವಿ ಮೇಡಮ್, ನ್ಯಾಷನಲ್ ಸ್ಕೂಲಲ್ಲಿ.
ಹೌದಾ?
ಹೌದು ಮೇಡಮ್.
ನೀವು ಎಷ್ಟೋ ಯುವಕರಿಗೆ ಮಾರ್ಗದರ್ಶಕರಾಗಿದ್ದೀರಾ ಸರ್. ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು.
ಹಾಂ,
ಹೀಗೆ ಸಮಾಜ ಸೇವೆನ ಮುಂದುವರಿಸ್ತಾ ಇರಿ. ನಿಮ್ಮಿಂದ ಸಮಾಜಕ್ಕೆ ಒಳ್ಳೇದಾಗ್ಲಿ, ಸಮಾಜದಿಂದ ನಿಮ್ಗೆ ಒಳ್ಳೇದಾಗ್ಲಿ. ಧನ್ಯವಾದಗಳು ಸರ್.
ಧನ್ಯವಾದಗಳು ಮೇಡಮ್.
ಇದೀಗ ಕಾರ್ಯಕ್ರಮದ ಕೊನೆ ಹಂತದಲ್ಲಿದ್ದೀವಿ.
ಹಾಂ ಮೇಡಮ್,
ಒಂದಷ್ಟು ತಮಾಷೆ ತರಲೆ ಹಾಗೆ ಸುಮ್ಮನೆ ಕ್ವೆಶನ್ಸ್ ಕೇಳ್ತೀನಿ ಸರ್.
Okay madam.
socialservice ಮಾಡಬೇಕು ಅನ್ನೋ ಯೋಚನೆ ಯಾವಾಗ ಬಂತು? ತಿಂಡಿ ತಿನ್ನುವಾಗ್ಲ ಅಥವಾ ನ್ಯೂಸ್ ನೋಡುವಾಗ್ಲ?
ನ್ಯೂಸ್ ನೋಡಬೇಕಾದ್ರೆ ಮೇಡಮ್.
ಟೆನ್ಷನ್ ಆದಾಗ ಮೆಡಿಟೇಷನ್ ಅಥವಾ ಧ್ಯಾನ ಮಾಡ್ತೀರಾ ಅಥವಾ ಮನೆಯವ್ರ ಮೇಲೆ ಕೋಪ ತೋರಿಸಿ ಕಡಿಮೆ ಮಾಡ್ಕೊತೀರಾ?
ಮನೆಯವ್ರ ಮೇಲೆ ಕೋಪ ತೋರಿಸಿ ಕಮ್ಮಿ ಮಾಡ್ಕೊತೀವಿ ಮೇಡಮ್.
ಖಂಡಿತವಾಗ್ಲೂ ಎಲ್ಲರೂ ಹಾಗೆ ಮಾಡ್ತಾರೆ. ನಿಮ್ಮ ಫೋನ್ ಹೆಚ್ಚು ಜಾರೋದು ನಿಮ್ಮ ಕೈಯಿಂದಲ ಅಥವಾ ನಿಮ್ಮ ಜಗಳದಿಂದಲ?
ಇಲ್ಲ ಮೇಡಮ್, ಕೈಯಿಂದ ಜಾರುತ್ತೆ.
ಓಕೆ. ಪ್ರತಿದಿನ ಎಲ್ಲರ ಕಷ್ಟ ನಾನು ಕೇಳ್ತೀನಿ, ಆದರೆ ನನ್ನ ಕಷ್ಟ ಕೇಳೋರೇ ಇಲ್ಲ ಅಂತ ಅನ್ಸಿದ್ಯಾ ಯಾವಾಗಲೂ?
ದೇವರೊಬ್ಬ ಇದ್ದಾನೆ ಮೇಡಮ್.
ಖಂಡಿತವಾಗ್ಲು. ನಿಮ್ಮ ಜೀವನದ ಮಿಷನ್ ಏನು ಸರ್? ಜನಸೇವೆ ಮಾಡೋದಾ ಅಥವಾ ಕಾಫಿ ಕುಡಿಯೋ ಸೇವೆ?
ಜನಸೇವೆ ಮಾಡೋದು ಮೇಡಮ್.
ಅದೇ ಜನಸೇವೆ ಮಾಡ್ತಾ ಕಾಫಿ ಕುಡಿತೀರಾ?
ಹೌದೌದು, ಕೊಡ್ತೀವಿ.
ಓಕೆ. ಎಷ್ಟೊಂದು ಜನರಿಗೆ ಹೆಲ್ಪ್ ಮಾಡಿದ ಮೇಲೆ ಇನ್ಸ್ಟಾಗ್ರಾಮಲ್ಲಿ ಎಲ್ಲಾದರೂ ಪೋಸ್ಟ್ ಮಾಡಿದ್ದೀರಾ?
ಇಲ್ಲ ಮೇಡಮ್.
ಒಂದಿನ ಎಲ್ಲ ಸಮಸ್ಯೆನೂ ಮಾಯ ಆದರೆ ಏನು ಅನ್ಸುತ್ತೆ ಸರ್ ನಿಮಗೆ?
ತುಂಬ ಖುಷಿ ಆಗುತ್ತೆ. ಹಾಗೆ ನಮ್ಮ ಬಡವ್ರಿಗೂ ಕೂಡ ಒಳ್ಳೇದಾಗುತ್ತೆ ಮೇಡಮ್.
ಓಕೆ. ನಿಮ್ಮ ಫ್ರೆಂಡ್ಸು ಐದು ನಿಮಿಷದಲ್ಲಿ ಬರ್ತೀನಿ ಅಂತ ಅಂದರೆ ನಂಬ್ತೀರಾ ಅಥವಾ ಇನ್ನೊಂದು ಕಾಫಿ ಆರ್ಡರ್ ಮಾಡ್ತೀರಾ?
ಒಂದು ಕಾಫಿ ಆರ್ಡರ್ ಮಾಡ್ಕೋತೀನಿ.
ಮಾಡಿ.
ಓಕೆ, ನಿಮ್ಮ ಫ್ರೆಂಡ್ಸ್ ಪದೇ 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 ಫೋನ್ ಮಾಡ್ತಿದ್ರೆ ಅಯ್ಯೋ ಇವ್ರದ್ದು ಇದ್ದಿದ್ದೇ ಬಿಡಿ ಅಂತ ಇಗ್ನೋರ್ ಮಾಡ್ತೀರಾ ಅಥವಾ ಎತ್ತಿ ಮಾತಾಡ್ತೀರಾ?
ಇಲ್ಲ, ಎತ್ ಫೋನ್ ರಿಸೀವ್ ಮಾಡಿ ಮಾತಾಡ್ತೀನಿ ನಾನು.
ಸರ್, ಸೋಷಿಯಲ್ ಮೀಡಿಯಾ ಒಂದು ರಿಯಾಲಿಟಿ ಶೋ ಆದರೆ ಅದಕ್ಕೆ ಏನಂತ ಟೈಟಲ್ ಕೊಡೋಕೆ ಇಷ್ಟಪಡ್ತೀರಾ ಸರ್?
ಹಾಂ ಮೇಡಮ್. ಮೇಡಮ್, ಒಂದು ಸಂದೇಶ, ಒಂದು ಪಾರಿವಾಳ ರೀತಿಯಲ್ಲಿ ಒಂದು ತುಂಬ ಸನ್ ಒಂದು ಒಳ್ಳೆ ಸಂದೇಶ ತಲುಪುತ್ತೆ ಅಂತ ನಾನು ತುಂಬ ಖುಷಿ ಪಡ್ತೀನಿ ಮೇಡಮ್.
ಖಂಡಿತ ಸರ್, ಪಾರಿವಾಳ.
ಹಾಂ ಮೇಡಮ್.
ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು ಸರ್. ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು.
ಹಾಂ ಮೇಡಮ್. ಹಾಂ,
ನಮ್ಮ Dhwani ಚಾನೆಲ್ ಅವರಿಂದ ಇದೊಂದು ಚಿಕ್ಕ ಉಡುಗೊರೆ ನಿಮಗೆ.
ತುಂಬ thanks madam. ಇದೇ ರೀತಿ ನಿಮ್ಮ Dhwani ಚಾನಲ್ಗೆ ನಮ್ಮ ಬೆಂಬಲ ಎನಿ ಟೈಮ್ ಇರುತ್ತೆ. ನಿಮ್ಮ ಬೆಂಬಲ ಕೂಡ ನಮಗೆ ಬೇಕೇ ಬೇಕಾಗುತ್ತೆ.
ಖಂಡಿತ ಸರ್, ಖಂಡಿತ.
ಜೈ ಭೀಮ್ ಮೇಡಮ್.
ಜೈ ಬಿ.
ಜೈ ಭೀಮ್.